ಪಂಚಭೂತಗಳಂತೆ ಪಂಚೇಂದ್ರಿಯಗಳಂತೆ ಪಂಚವೇಕೆ ಚತುಷ್ಕ ಷಟ್ಕವೇಕಲ್ಲ? ಹೊಂಚುತಿಹನಂತೆ ವಿಭು ಸಂಚವನದೇನಿಹುದೊ ವಂಚಿತರು ನಾವೆಲ್ಲ ಮಂಕುತಿಮ್ಮ.
ಈ ಪಂಚಭೂತಗಳು ಅಂತ ಕೇಳಿರ್ತೀವಿ. ಅಂದ್ರೆ ಭೂಮಂಡಲದಲ್ಲಿ ಇರುವಂತಹ ಬೇರೆ ಬೇರೆ ಅಂಶಗಳನ್ನ ಪಂಚಭೂತಗಳು ಅಂತ ಕರೀತಾರೆ. ಇನ್ನು ನಮ್ಮ ದೇಹದಲ್ಲಿ ಪಂಚೇಂದ್ರಿಯಗಳಿರುತ್ತೆ. ಇದೆಲ್ಲ ಯಾಕೆ ಪಂಚ ಯಾಕಿದೆ ಅಂದ್ರೆ ಐದು ಯಾಕಿದೆ, ನಾಲ್ಕು ಅಥವಾ ಆರು ಯಾಕಿಲ್ಲ ಅಂತ ಕೇಳ್ತಾ ಇದ್ದಾರೆ ಗುಂಡಪ್ಪನವರು. ಅಂದ್ರೆ ನಮ್ಗೆ ಅನ್ಸ್ಬೋದು, ಏನಪ್ಪ ಈ ತರ ಇಷ್ಟು ಸಿಲ್ಲಿಯಾಗಿ ಕೇಳ್ತಾ ಇದ್ದಾರೆ ಅಂತ. ಆದ್ರೆ ಅವ್ರು ಇದರಲ್ಲೇ ಒಂದು ಗಾಢವಾದ ಅರ್ಥವನ್ನ ಬಚ್ಚಿಟ್ಟಿದ್ದಾರೆ. ಏನು ಅಂದ್ರೆ, ಇದಕ್ಕೆಲ್ಲ ಐದೈದೇ ಇಟ್ಟಿರೋದಕ್ಕೆ ಆ ಭಗವಂತಂದ ಏನೋ ಒಂದು ಸಂಚಿರ್ಬೋದು, ಅಂದ್ರೆ ಅವನದೇ ಏನೋ ಒಂದು ಪಗಡೆ ಆಟವನ್ನ ಆಡ್ತಾ ಇದ್ದಾನೆ ಇಲ್ಲಿ. ಈ ಒಂದು ಪಗಡೆ ಆಟದಲ್ಲಿ ಮೋಸ ಹೋಗ್ತಿರೋರು ನಾವು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅವನ ಆಟ ಏನು, ಅವನ ಆಟ ಹೇಗೋ ಏನು ಗೊತ್ತಿಲ್ಲ. ಒಂದ್ ರೀತಿ ಮಹಾಭಾರತದಲ್ಲಿ ಶಕುನಿ ಜೊತೆ ಆಟ ಆಡ್ದಂಗೆ ಏನು ಗೊತ್ತಿಲ್ಲ. ಕೊನೆಗೆ ಮೋಸ ಹೋಗ್ತಾ ಇರೋರು ಯಾರು? ಪಾಂಡವರು, ಅಂದ್ರೆ ನಾವು. ಅದನ್ನೇ ಹೇಳ್ತಾ ಇದ್ದಾರೆ.
ಅದ್ಭುತವಾಗಿದೆ.
ನಮಸ್ಕಾರಗಳು.
ನಮಸ್ಕಾರಗಳು.